ತುಳುನಾಡಿನ ಜನಪ್ರಿಯ ಜಾನಪದ ಕ್ರೀಡೆ Kambala ಇದೀಗ ರಾಜ್ಯ ಸರ್ಕಾರದ ಅಧಿಕೃತ ಮಾನ್ಯತೆಯನ್ನ ಪಡೆದಿದೆ. ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಪ್ರಾಧಿಕಾರವು Kambala ಕ್ರೀಡೆಯ ಪರಂಪರೆ, ವೈಶಿಷ್ಟ್ಯತೆ ಮತ್ತು ಜನಪ್ರಿಯತೆಯನ್ನ ಪರಿಗಣಿಸಿ ಕರ್ನಾಟಕ ರಾಜ್ಯ Kambala ಅಸೋಸಿಯೇಷನ್ ರಿಜಿಸ್ಟರ್ಗೆ ಅಧಿಕೃತ ಮಾನ್ಯತೆಯನ್ನು ನೀಡಿದೆ.
ಮಂಗಳೂರಿನಲ್ಲಿ ಈ ವಿಷಯ ತಿಳಿಸಿದ ಅಸೋಸಿಯೇಷನ್ ಅಧ್ಯಕ್ಷ ಡಾ ಐಕಳಬಾವ ದೇವಿಪ್ರಸಾದ್ ಶೆಟ್ಟಿ ಬೆಳಪು, Kambala ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಹಾಗೂ ಕಾಸರಗೋಡು ಜಿಲ್ಲೆಯ ಸಾಂಪ್ರದಾಯಿಕ ಕ್ರೀಡೆ ಮಾತ್ರವಲ್ಲ, ಇದು ಸಾಹಸ ಮತ್ತು ಶ್ರಮದ ಸಂಕೇತವಾಗಿದೆ ಎಂದರು. ಕೋಣಗಳ ಯಜಮಾನರ ಶ್ರಮ, ಆಯೋಜಕರ ನಿಷ್ಠೆ ಮತ್ತು ಜನರ ಆಸಕ್ತಿ ಕಂಬಳವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿವೆ. ಕಂಬಳದಾಟಕ್ಕೆ ಕೆಲ ವರ್ಷಗಳ ಹಿಂದೆ ಉಂಟಾದ ವಿರೋಧದ ಸಂದರ್ಭದಲ್ಲಿ ಕ್ರೀಡಾ ಮಾನ್ಯತೆ ನೀಡುವ ಬೇಡಿಕೆ ಬಲವಾಗಿ ಕೇಳಿ ಬಂದಿತ್ತೇ ಹೊರತು ಅಲ್ಲಿಯೇ ನಿಂತಿರಲಿಲ್ಲ. ಸರ್ಕಾರದ ಪರಿಗಣನೆ ಬಳಿಕ ಈಗ ಕಂಬಳಕ್ಕೆ ಅಧಿಕೃತ ಗುರುತಿನ ಮಾನ್ಯತೆ ದೊರೆತಿದೆ. ಮೇ 5ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕರ್ನಾಟಕ ಕ್ರೀಡಾ ಪ್ರಾಧಿಕಾರದ ಆಡಳಿತ ಮಂಡಳಿ ಸಭೆಯಲ್ಲಿ Kambala ಕ್ರೀಡೆಯ ಸಾಂಸ್ಕೃತಿಕ ಮತ್ತು ಕ್ರೀಡಾ ಪ್ರಾಮುಖ್ಯತೆಯನ್ನು ಪರಿಗಣಿಸಿ ರಾಜ್ಯ Kambala ಅಸೋಸಿಯೇಷನ್ಗೆ ಮಾನ್ಯತೆ ನೀಡಲು ನಿರ್ಧಾರ ಕೈಗೊಂಡಿತು. ಮುಂದಿನ 3 ವರ್ಷಗಳ ಕಾಲ ಈ ಅಸೋಸಿಯೇಷನ್ ಅಧಿಕಾರಾವಧಿ ಮುಂದುವರಿಯಲಿದೆ. Kambala ಆಯೋಜನೆಗೆ ಬೇಕಾದ ನಿಯಮಾವಳಿ, ಬಜೆಟ್ನಲ್ಲಿನ ಅನುದಾನ ವಿತರಣೆಯು ಹಾಗೂ ಆಯೋಜಕರಿಗೆ ನೀಡುವ ಮಾರ್ಗಸೂಚಿಗಳನ್ನು ರಾಜ್ಯ Kambala ಅಸೋಸಿಯೇಷನ್ ಮೂಲಕ ಸರ್ಕಾರಕ್ಕೆ ಸಲ್ಲಿಸಲು ತೀರ್ಮಾನಿಸಲಾಗಿದೆ ಎಂದರು. ರಾಜ್ಯದ ಎಲ್ಲಾ ಕಂಬಳಗಳು ಕ್ರೀಡಾ ಪ್ರಾಧಿಕಾರದ ಲಾಂಛನದಡಿ ನಡೆಯಲಿವೆ. ಓಟಗಾರರು, ತೀರ್ಪುಗಾರರು ಹಾಗೂ Kambala ಕಾರ್ಮಿಕರಿಗೆ ಭತ್ಯೆ ಮತ್ತು ಆರೋಗ್ಯ ವಿಮೆ ಕಲ್ಪಿಸುವ ವಿಚಾರ ಚರ್ಚೆಯಲ್ಲಿದೆ. ಕಂಬಳದ ಅಧಿಕೃತ ಧ್ವಜ ಮತ್ತು ಲಾಂಛನ ಬಿಡುಗಡೆ ಮಾಡಲಾಗುವುದು. ಆಯೋಜಕರು Kambala ಆಯೋಜನೆಗೆ ಮುಂಚಿತವಾಗಿ ಅಸೋಸಿಯೇಷನ್ ಮೂಲಕ ಇಲಾಖಾ ಅನುಮತಿ ಪಡೆಯಬೇಕು ಎಂದು ವಿವರಿಸಿದ್ದಾರೆ. ಸರ್ಕಾರದಿಂದ ಬರುವ ಅನುದಾನವನ್ನ ಅಸೋಸಿಯೇಷನ್ ಮೂಲಕ ಹಂಚಿಕೆ ಮಾಡಲಾಗುವುದು. ವಾರ್ಷಿಕ ಮಹಾಸಭೆ, ಆಡಿಟ್ ವರದಿ ಹಾಗೂ ಕಾರ್ಯಯೋಜನೆ ಸರ್ಕಾರಕ್ಕೆ ಸಲ್ಲಿಸಲಾಗುವುದು. ರಾಜ್ಯ Kambala ಅಸೋಸಿಯೇಷನ್ನಲ್ಲಿ 18 ಮಂದಿ ಗವರ್ನಿಂಗ್ ಸಮಿತಿ ಸದಸ್ಯರು, 3 ಮಂದಿ ಗೌರವ ಸಲಹೆಗಾರರು ಸೇರಿದಂತೆ ಅವಿಭಜಿತ ಜಿಲ್ಲೆಯ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆಹ್ವಾನಿತರಾಗುತ್ತಾರೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ವಿಜಯಕುಮಾರ್ ಕಂಕಿನಮನೆ, ಲೋಕೇಶ್ ಶೆಟ್ಟಿ ಮುಚ್ಚೂರು ಉಪಸ್ಥಿತರಿದ್ದರು.
ನಮ್ಮ ಈ ಕಂಬಳಕ್ಕೆ ರಾಜ್ಯ ಸರ್ಕಾರದಿಂದ ಮಾನ್ಯತೆ ದೊರಕಬೇಕು ಎಂಬ ಬಹಳಷ್ಟು ವರ್ಷಗಳ ನಮ್ಮ ಒಂದು ಬೇಡಿಕೆ. ಉದ್ದೇಶ ಈ Kambala ಅಧಿಕೃತವಾದಂಥ ಸರ್ಕಾರದ ಮಾನ್ಯತೆ ಅಡಿಯಲ್ಲಿ ನಡಿಬೇಕು. ಅದು ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಲ್ಲಿ ಮಾನ್ಯತೆ ದೊರಕಬೇಕು ಅಂತ ನಾವು ಮನವಿ ಮಾಡಿಕೊಂಡಿದ್ದೆವು. ಈ ವಿಚಾರವಾಗಿ ಅಧಿವೇಶನದಲ್ಲೂ ಕೂಡ ಸವಿಸ್ತಾರವಾದಂಥ ಚರ್ಚೆ ನಡೆದಿದೆ. ತಕ್ಷಣ ಮುಖ್ಯಮಂತ್ರಿಗಳು ಮತ್ತೆ ಸಭೆ ಕರೆದು ಮೊನ್ನೆ 5/5/25ಕ್ಕೆ ರಾಷ್ಟ್ರೀಯ ಪ್ರಾಧಿಕಾರದಲ್ಲಿ ಎಕ್ಸಂಪ್ಷನ್ ಅನ್ನು ನೀಡಿ ನಮಗೆ ಕಂಬಳಕ್ಕೆ ವಿಶೇಷತೆಯಿಂದ ಗ್ರಾಮೀಣ ಕ್ರೀಡೆ ಕಂಬಳ ಒಂದು ಸರ್ಕಾರ ಇದಕ್ಕೆ ಉತ್ತೇಜನ ಕೊಟ್ಟರೆ ಪ್ರವಾಸೋದ್ಯಮ ಮತ್ತು ನಮ್ಮ ಯುವಜನ ಸಬಲೀಕರಣ ಇಲಾಖೆಗೆ ಮುಖಾಂತರ ಎಲ್ಲ ರೀತಿಯ ಸಹಕಾರ ನೀಡಲಿಕ್ಕೆ ಸಾಧ್ಯತೆ ಇದೆ ಮತ್ತು ಇದರ ಕಂಬಳದ ಮೂಲಕ ಪ್ರವಾಸೋದ್ಯಮಕ್ಕೂ ಉತ್ತೇಜನ ನೀಡುವ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಎಂಬ ಚರ್ಚೆ ಕೂಡ ನಡೆದು ಅದೇ ದಿನ ನಮಗೆ ರಾಜ್ಯ ಕಂಬಳ ಅಸೋಸಿಯೇಷನ್ಗೆ ನಮ್ಮ ಕ್ರೀಡಾ ಪ್ರಾಧಿಕಾರದಲ್ಲಿ ಮಾನ್ಯತೆ ನೀಡಿ ಆದೇಶ ನೀಡಿದ್ದಾರೆ. ನಮಗೆ ಬಹಳ ಸಂತಸ ಆಗಿದೆ.